ಸಂಪಾದಕರಾದ ಹೊನ್ನಾಳಿ ಚಂದ್ರಶೇಖರ್ ಅವರಿಂದ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ನಟ ದರ್ಶನ್ ಬೇಲ್ ಭವಿಷ್ಯ ಸುಪ್ರೀಂ ಕೋರ್ಟ್ನಲ್ಲಿ ನಿರ್ಧಾರವಾಗಲಿದೆ. ಈ ಕುರಿತ ಅಪ್‌ಡೇಟ್ಸ್ ಏನಿದೆ?
ಮೇಘನಾ, ದರ್ಶನ್ ಅವರಿಗೆ ಮತ್ತೊಮ್ಮೆ ತಾತ್ಕಾಲಿಕ ರಿಲೀಫ್ ಸಿಕ್ಕಿದೆ ಅಂತಾನೆ ಹೇಳ್ಬೋದು. ಈಗ ದರ್ಶನ್ ಅವರ ಜಾಮೀನು ಏನಿತ್ತು, ಜಾಮೀನಿನ ಸಂಬಂಧಪಟ್ಟಂತೆ ಕರ್ನಾಟಕ ಸರ್ಕಾರ ಮೇಲ್ಮನವಿಯನ್ನು ಸಲ್ಲಿಸಿತ್ತು. ಒಟ್ಟು ಏಳು ಜನ ಆರೋಪಿಗಳು ಹೈಕೋರ್ಟ್ ಅವರಿಗೆ ಜಾಮೀನನ್ನ ಕೊಟ್ಟಿತ್ತು. ಅದನ್ನ ಪ್ರಶ್ನೆ ಮಾಡಿ ರಾಜ್ಯ ಸರ್ಕಾರ ಸುಪ್ರೀಂ ಕೋರ್ಟ್ ಮೆಟ್ಲೇರಿತ್ತು. ಈಗ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸುಪ್ರೀಂ ಕೋರ್ಟ್ ಎಲ್ಲಾ ವಾದ ವಿವಾದಗಳನ್ನ ಆಲಿಸಿ ಸರಿಸುಮಾರು ಹತ್ತು ದಿನಗಳ ಕಾಲಾವಕಾಶವನ್ನ ನೀಡಿದೆ. ಅಂದ್ರೆ ಈ ಏನು ಆರೋಪಿಗಳಿದ್ದಾರೆ, ಏಳು ಜನ ಆರೋಪಿಗಳು, ಎಲ್ಲಾ ಆರೋಪಿಗಳ ಪರವಾಗಿ ಬಂದಿರತಕ್ಕಂತ ವಕೀಲರು ಮೂರು ಪುಟದ ಲಿಖಿತ ವಾದ ಪತ್ರವನ್ನ ಮಂಡಿಸಿ ಅನ್ನುವಂತ ಒಂದು ಸೂಚನೆಯನ್ನು ಕೊಟ್ಟಿದ್ದಾರೆ. ಈ ವಾದ ಪತ್ರವನ್ನ, ಲಿಖಿತ ವಾದ ಪತ್ರವನ್ನ ಏಳು ದಿನದಲ್ಲಿ ಅವರು ಸಲ್ಲಿಸಬೇಕಾಗಿದೆ. ಅದಾದ ನಂತರ ತೀರ್ಪನ್ನ ಕೊಡ್ತೇವೆ ಅಂತ ಹೇಳಿ ಈ ಬೇಲ್ ಸಂಬಂಧಪಟ್ಟಂತೆ ಏನು ತೀರ್ಪಿತ್ತು ಅದನ್ನ ಸುಪ್ರೀಂ ಕೋರ್ಟ್ ಈಗ ಕಾಯ್ದಿರಿಸಿದೆ. ಹಾಗಾಗಿ ನಟ ದರ್ಶನ್ ಅವರಿಗೆ ಮತ್ತೆ ಹತ್ತು ದಿನಗಳ ಒಂದು ತಾತ್ಕಾಲಿಕವಾದಂತಹ ಒಂದು ರಿಲೀಫ್ ಸಿಕ್ಕಿದೆ ಅಂತ ಹೇಳ್ಬೋದು ಈ ಪ್ರಕರಣದಲ್ಲಿ. ಒಟ್ಟು ಏಳು ಜನ ಆರೋಪಿಗಳು, ಅದರಲ್ಲಿ ಪವಿತ್ರ ಗೌಡ ಎ ಒನ್ ಆರೋಪಿ, ದರ್ಶನ್ ಎ ಟು ಆರೋಪಿ, ಪ್ರದೋಷ್ ಎ ಫೋರ್ಟೀನ್ ಎ ಹದಿನಾಲ್ಕು ಆರೋಪಿ, ಲಕ್ಷ್ಮಣ್ ಎ ಹನ್ನೆರಡು, ನಾಗರಾಜ್ ಎ ಹನ್ನೊಂದು, ಅನುಕುಮಾರ್ ಎ ಏಳು, ಜಗದೀಶ್ ಎ ಆರು. ಈ ಏಳು ಜನ ಆರೋಪಿಗಳಿಗೆ ಹೈಕೋರ್ಟ್ ಜಾಮೀನು ಕೊಟ್ಟಿತ್ತು. ಈ ಏಳು ಜನ, ಒಟ್ಟು ಹದಿನೇಳು ಜನ ಆರೋಪಿಗಳು, ಅದರಲ್ಲಿ ಏಳು ಜನ ಆರೋಪಿಗಳಿಗೆ ಜಾಮೀನು ಹೈಕೋರ್ಟ್ ಜಾಮೀನು ಕೊಟ್ಟಿತ್ತು. ಅದನ್ನ ರಾಜ್ಯ ಸರ್ಕಾರ ಪ್ರಶ್ನೆ ಮಾಡಿ ಸುಪ್ರೀಂ ಕೋರ್ಟ್ ಮೆಟ್ಲೇರಿತ್ತು. ಪರ್ದಿವಾಲಾ ನೇತೃತ್ವದ ನ್ಯಾಯಪೀಠ ಈ ಅರ್ಜಿಯನ್ನ ವಿಚಾರಣೆ ನಡೆಸ್ತಾ ಇದೆ. ಇವತ್ತು ದಿನಾಂಕ ನಿಗದಿಯಾಗಿತ್ತು. ಆದ್ರೆ ಆರಂಭದಲ್ಲೇ ದರ್ಶನ್ ಅವರಿಗೆ ಒಂದ್ ರೀತಿ ಟೆನ್ಷನ್ ಆಗುವಂತ ಒಂದು ಸಂದರ್ಭ ಒದಗಿ ಬಂತು. ಯಾಕೆ ದರ್ಶನ್ ಅವರು ಇಲ್ಲ, ದರ್ಶನ್ ಅವರು ಆ ಕೋರ್ಟ್ ನ ಅನುಮತಿ ಪಡೆದು ವಿದೇಶದಲ್ಲಿ ಥೈಲ್ಯಾಂಡ್ ಅಲ್ಲಿ ಶೂಟಿಂಗ್ ನಡೀತಾ ಇದೆ ಅವರ ಡೆವಿಲ್ ಸಿನಿಮಾದ್ದು. ದರ್ಶನ್ ಈಗ ಭಾರತದಲ್ಲಿಲ್ಲ. ಬಹುಶಃ ಇನ್ನೊಂದು ದಿನ ನಾಳೆ ಅವರು ಭಾರತಕ್ಕೆ ವಾಪಸ್ ಆಗುವ ಸಾಧ್ಯತೆ ಇದೆ. ಹಾಗಾಗಿ ಈಗೇನು ಜುಲೈ ಹದಿನೇಳನೇ ತಾರೀಕು ದರ್ಶನ್ ಅವರ ಬೇಲ್ ಅರ್ಜಿ ವಿಚಾರಣೆ ನಡೆದಿತ್ತು. ಈಗ ಇಪ್ಪತ್ತೆರಡನೇ ತಾರೀಕು ಈ ದಿನಾಂಕವನ್ನು ಮುಂದೂಡಲಾಗಿತ್ತು. ಯಾಕಂದ್ರೆ ಹದಿನೇಳನೇ ತಾರೀಕು ದಿನ ನಿಗದಿ ಆದಾಗ ಆ ಪ್ರಕರಣ ಏನಿದೆ, ಆ ಪ್ರಕರಣವನ್ನ ತಿಳ್ಕೊಳ್ಳೋಕೆ ನಮಗೆ ಸಮಯಾವಕಾಶ ಬೇಕು ಅಂತೇಳಿ ವಕೀಲರು ಕೇಳಿದ ಕಾರಣಕ್ಕಾಗಿ ಅದನ್ನ ಮುಂದೂಡಲಾಗಿತ್ತು. ಮುಂದೂಡಿದ ಅರ್ಜಿ ಇವತ್ತು ವಿಚಾರಣೆಗೆ ಬಂದಿತ್ತು. ವಿಚಾರಣೆಯಲ್ಲಿ ದರ್ಶನ್ ಅವರಿಗೆ ಒಂದು ಟೆನ್ಷನ್, ಅವರು ಥೈಲ್ಯಾಂಡ್ ಅಲ್ಲಿ ಶೂಟಿಂಗ್ ಅಲ್ಲಿದ್ದಾರೆ. ಮತ್ತೊಂದು ದರ್ಶನ್ ಅವರು ಎದುರಿಸಿದಂತ ಟೆನ್ಷನ್ ಅಂತಂದ್ರೆ ಅವರ ಪರವಾಗಿ ಈಗಾಗಲೇ ಮೊಟ್ಟ ಮೊದಲು ಸುಪ್ರೀಂ ಕೋರ್ಟ್ ಅಲ್ಲಿ ವಾದ ಮಾಡಿದ್ದು ಅಭಿಷೇಕ್ ಮನು ಸಿಂಘ್ವಿ.
ಆಮೇಲೆ ಕಪಿಲ್ ಸಿಬಲ್ ಅವರು ಸಹ ದರ್ಶನ್ ಅವರ ಪರವಾಗಿ ವಾದವನ್ನ ಮಾಡಿದ್ರು ಈ ಹಿಂದೆ ಸುಪ್ರೀಂ ಕೋರ್ಟ್ ನಲ್ಲಿ. ಆದ್ರೆ ಕಪಿಲ್ ಸಿಬಲ್ ಲಭ್ಯರಿದ್ದಿಲ್ಲ, ಅಭಿಷೇಕ್ ಮನು ಸಿಂಘ್ವಿನೂ ಇದ್ದಿಲ್ಲ. ಹಾಗಾಗಿ ಯಾರು ವಾದವನ್ನ ಮಾಡ್ತಾರೆ ಅಂತ ಹೇಳಿ ಒಂದು ಟೆನ್ಷನ್ ಆಗಿದೆ, ಕಪಿಲ್ ಸಿಬಲ್ ವಾದ ಮಾಡ್ತಾ ಇಲ್ಲ ಅಂತ ಹೇಳಿ. ಕೊನೆಗೆ ಸಿದ್ಧಾರ್ಥ ದವೆ ಅವರು ದರ್ಶನ್ ಅವರ ಪರವಾಗಿ ವಾದ ಮಾಡ್ಲಿಕ್ಕೆ ಬಂದಿದ್ರು ಸಿದ್ಧಾರ್ಥ ದವೆ ಅವರು. ಇನ್ನು ರಾಜ್ಯ ಸರ್ಕಾರದ ಪರವಾಗಿ ಸಿದ್ಧಾರ್ಥ ಲೂಥ್ರಾ ಅವರು ವಾದವನ್ನ ಮಾಡ್ತಾ ಇದ್ರು. ನ್ಯಾಯಾಧೀಶರು ಈ ಪ್ರಕರಣದ ಸಂಪೂರ್ಣ ವಿವರವನ್ನ ವಕೀಲರಿಂದ ಆಲಿಸಿದ್ದಾರೆ. ಆಮೇಲೆ ಹಲವು ಪ್ರಶ್ನೆಗಳನ್ನ ನ್ಯಾಯಾಧೀಶರು ಕೇಳಿದ್ದಾರೆ. ಬಹಳ ಪ್ರಮುಖವಾಗಿ ಸುಪ್ರೀಂ ಕೋರ್ಟ್ ಈ ಬೇಲ್ ಅರ್ಜಿ ಮೇಲ್ಮನವಿ ಏನಿದೆ, ಹೈಕೋರ್ಟ್ ಸಲ್ ನೀಡಿದಂತ ಬೇಲ್ ಜಾಮೀನು ರದ್ದು ಮಾಡಬೇಕು ಅಂತ ಕರ್ನಾಟಕ ಸರ್ಕಾರ ಸಲ್ಲಿಸಿದಂತ ಮೇಲ್ಮನವಿ, ಈ ಅರ್ಜಿಯನ್ನ ವಿಚಾರಣೆ ಮಾಡ್ತಕ್ಕಂತ ಸಂದರ್ಭದಲ್ಲಿ ಅವರು ಕೇಳಿದಂತ ಬಹಳ ಪ್ರಮುಖ ಪ್ರಶ್ನೆಗಳು ಹೀಗಿದೆ. ನಿಮಗೆ ಅಲ್ಲಿ ಸಾಕ್ಷಿಗಳು ಯಾಕೆ ಸಿಗ್ತಾ ಇಲ್ವಾ? ದರ್ಶನ್ ಅವರು ಈ ರೇಣುಕಾಸ್ವಾಮಿ, ಚಿತ್ರದುರ್ಗ ರೇಣುಕಾಸ್ವಾಮಿ ಅಷ್ಟು ಚಿತ್ರಹಿಂಸೆ ಪಟ್ಟು ಕೊಲೆ ಆಗಿದ್ದಾನೆ ಅಂತ ಇದೆ, ಆತನ ದೇಹ ಹೊರಗೆ ಸಿಕ್ಕಿದೆ, ಹಲವು ಸಾಕ್ಷಿಗಳು ಸಿಕ್ಕಿದಾವೆ, ಯಾಕೆ ನಿಮಗೆ ಕನ್ಫರ್ಮ್ ಆಗ್ತಾ ಇಲ್ವಾ ಅನ್ನುವಂತ ಪ್ರಶ್ನೆಗಳನ್ನ ಸುಪ್ರೀಂ ಕೋರ್ಟ್ ಕೇಳಿದೆ, ಪ್ರಾಸಿಕ್ಯೂಷನ್ಗೂ ಕೇಳಿದೆ, ಮತ್ತೆ ದರ್ಶನ್ ಪರ ವಕೀಲರಿಗೂ ಸಹ ಕೇಳಿದೆ. ಮತ್ತು ಈ ಪ್ರಕರಣದಲ್ಲಿ ದರ್ಶನ್ ಪರ ವಕೀಲರು ಏನ್ ಹೇಳ್ತಾ ಇದ್ರು ಅಂದ್ರೆ, ಈ ಹಿಂದೆ ಹೈಕೋರ್ಟ್ ಯಾವ ಅಂಶದ ಆಧಾರದ ಮೇಲೆ ಬೇಲ್ ಅನ್ನ ರಿಜೆಕ್ಟ್ ಮಾಡಿದೆ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಪರ ಬೇಲನ್ನ ಕೊಟ್ಟಿದೆ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಎದುರಿಗೆ ದರ್ಶನ್ ಪರ ವಕೀಲರು ಮನವರಿಕೆ ಮಾಡ್ಕೊಡ್ತಕ್ಕಂಥ ಪ್ರಯತ್ನವನ್ನ ಮಾಡಿದ್ದಾರೆ. ಅಲ್ಲಿ ಬಹಳ ಮುಖ್ಯವಾಗಿ ಅವ್ರು ಹೇಳ್ತಕ್ಕಂಥ ಅಂಶಗಳು, ಸಾಕ್ಷಿಗಳನ್ನ ವಿಚಾರಣೆ ಮಾಡ್ತಕ್ಕಂಥ, ದಾಖಲು ಮಾಡ್ತಕ್ಕಂಥ ಕೆಲಸವನ್ನ ಬಹಳ ತಡವಾಗಿ ಮಾಡಿದ್ದಾರೆ ಅಂತ ಹೇಳಿ. ಮತ್ತೊಂದು ಬಹಳ ಪ್ರಮುಖವಾದಂತಹ ಅಂಶ, ಪ್ರತ್ಯಕ್ಷದರ್ಶಿಗಳ ಹೇಳಿಕೆಯಲ್ಲಿ ವಿರೋಧಾಭಾಸ ಇದೆ. ದರ್ಶನ್ ಅವರು ಘಟನೆ ನಡೆದಂತ ಸ್ಥಳದಲ್ಲಿ ಇದ್ರು ಇಲ್ಲ ಅಂತ ಹೇಳಲಿಕ್ಕೆ ಪ್ರತ್ಯಕ್ಷದರ್ಶಿಗಳು ಅಂತ ಹೇಳಿ ಏನು ತನಿಖಾ ಸಂಸ್ಥೆ ಹೆಸರನ್ನ ಸೂಚಿಸಿದೆ, ಅವರ ಹೇಳಿಕೆಗಳಲ್ಲೇ ವಿರೋಧಾಭಾಸ ಇದೆ ಅಂತೇಳಿ. ಆಗ ಸುಪ್ರೀಂ ಕೋರ್ಟ್ ನ ನ್ಯಾಯಾಧೀಶರು ಕೇಳ್ತಾರೆ, ದರ್ಶನ್ ಹಾಗಾದ್ರೆ ಸಿಸಿಟಿವಿ ಫುಟೇಜ್ ನಂಬೋದಿಲ್ವಾ ಅಂತ ಕೇಳ್ತಾರೆ. ಅಂದ್ರೆ ಸಿಸಿಟಿವಿ ಫುಟೇಜ್ ಇದೆ ಅಲ್ವಾ ಅಲ್ಲಿ ಅಂತ ಹೇಳಿ. ಆಗ ದರ್ಶನ್ ಪರ ವಕೀಲರು ಸಿಸಿಟಿವಿ ಫುಟೇಜ್ ಇದೆ, ಆದ್ರೆ ಸಿ ಅದ್ರಲ್ಲಿ ಇರೋದು ವಾಹನಗಳು, ಅಲ್ಲಿ ಏನು ಪಟ್ಟಣಗೆರೆ ಶೆಡ್ ಇದೆ, ಅದ್ರ ಒಳಗೆ ಹೋಗ್ತಕ್ಕಂತ ಹೊರಗೆ ಬರ್ತಕ್ಕಂತ ದೃಶ್ಯಾವಳಿಗಳು ಇದೆ, ಆದ್ರೆ ಅಲ್ಲಿ ದರ್ಶನ್ ಇದರ ಅನ್ನೋದು ಪ್ರೂವ್ ಆಗೋದಿಲ್ಲ ಇದರಿಂದ ಅಂತೇಳಿ. ಈ ಎಲ್ಲಾ ಸರ್ಕಾರದ ಪರವಾಗಿ ಸಿದ್ಧಾರ್ಥ ಲೂಥ್ರಾ, ದರ್ಶನ್ ಅವರ ಪರವಾಗಿ ಸಿದ್ಧಾರ್ಥ ದವೆ, ಇವರ ಇವರ ಏನು ವಾದವನ್ನು ಮಂಡನೆ ಮಾಡಿದ್ರು ಸುಪ್ರೀಂ ಕೋರ್ಟ್ ಎಲ್ಲವನ್ನೂ ಸಹ ಆಲಿಸಿದೆ. ಮತ್ತು ಇನ್ನೊಂದು ಬಹಳವಾದ ಒಂದು ಪ್ರಮುಖವಾದ ಅಬ್ಸರ್ವೇಷನ್ ಸುಪ್ರೀಂ ಕೋರ್ಟ್ ನ ನ್ಯಾಯಾಧೀಶರು ಮಾಡಿದ್ದು, ಹೈಕೋರ್ಟ್ನಂತ ನ್ಯಾಯಪೀಠಗಳು ಇಂಥ ಒಂದು ಗ್ರೀವಿಯಸ್ ಅಫೆನ್ಸ್ ಆಗಿರ್ತಕ್ಕಂಥ ಒಂದು ಪ್ರಕರಣದಲ್ಲಿ ಜಾಮೀನನ್ನ ಕೊಡ್ತಾರೆ ಅಂದ್ರೆ ಹೇಗೆ ಅನ್ನುವಂತ ಒಂದು ಕನ್ಸರ್ನ್, ಆತಂಕವನ್ನ, ಕಳವಳವನ್ನ ವ್ಯಕ್ತಪಡಿಸಿದೆ. ಯಾವುದೋ ಒಂದು ಕೆಳಹಂತದ ನ್ಯಾಯಾಲಯ ಅಂದ್ರೆ ಜೆ ಎಂ ಎಫ್ ಸಿ ಆಗಿರ್ಬೋದು, ತಾಲೂಕು ಅಥವಾ ಜಿಲ್ಲಾ ಮಟ್ಟದ ನ್ಯಾಯಾಲಯ ಆಗಿರ್ಬೋದು, ಈ ತರದ ನ್ಯಾಯಾಲಯಗಳು ಏನಾದ್ರೂ ಮಾಡಿದರೆ ಅದೇನೋ ಸರಿ. ಆದ್ರೆ ಹೈಕೋರ್ಟ್ನಂತ ಸುಪ್ರೀಂ ಕೋರ್ಟ್ಗೆ ಸಮಾನಾಂತರ ನ್ಯಾಯಾಲಯ ಅಂತಾರೆ ವಾಸ್ತವ ಹೈಕೋರ್ಟ್ಗೆ. ಹೈಕೋರ್ಟ್ನಂತ ನ್ಯಾಯಾಲಯಗಳು ಹೇಗೆ ಜಾಮೀನನ್ನ ಕೊಟ್ಟು ಅಂತಕ್ಕಂಥ, ಹೇಗೆ ಕೊಡ್ತು ದರ್ಶನ್ ಅವರ ಪ್ರಕರಣದಲ್ಲಿ, ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಈ ಏಳು ಜನ ಆರೋಪಿಗಳಿಗೆ ಸರಿಸುಮಾರು ಇನ್ನೂರ ಐವತ್ತಕ್ಕಿಂತ ಹೆಚ್ಚು ಸಾಕ್ಷಿಗಳಿದೆ. ಹೆಚ್ಚು ಸಾಕ್ಷಿಗಳನ್ನ ತನಿಖಾ ಸಂಸ್ಥೆ ಕ್ರೋಢೀಕರಿಸಿದೆ, ನ್ಯಾಯಾಲಯದ ಮುಂದೆ ಇಟ್ಟಿದೆ. ಹಾಗಾಗಿ ಇಂಥ ಇಷ್ಟೆಲ್ಲಾ ಸಾಕ್ಷಿಗಳಿದ್ದಾಗ ಹೇಗೆ ಹೈಕೋರ್ಟ್ ದರ್ಶನ್ ಮತ್ತು ಇತರೆ ಏಳು ಜನರಿಗೆ ಜಾಮೀನನ್ನ ಕೊಡ್ತು ಅನ್ನುವಂತ ಕಳವಳವನ್ನ ಸುಪ್ರೀಂ ಕೋರ್ಟ್ ವ್ಯಕ್ತಪಡಿಸಿದೆ. ಮತ್ತೆ ಇನ್ನ ಸಿದ್ಧಾರ್ಥ ದವೆ, ದರ್ಶನ್ ಪರ ವಕೀಲರು, ಅವರು ಇನ್ನು ವಿಚಾರಣೆ ಪೂರ್ಣ ಆಗಿಲ್ಲ ಅಂತ ಹೇಳಿ ಸುಪ್ರೀಂ ಕೋರ್ಟ್ನ ಗಮನಕ್ಕೆ ತರುವ ಪ್ರಯತ್ನವನ್ನ ಮಾಡಿದ್ದಾರೆ. ಸಿದ್ಧಾರ್ಥ ಲೂಥ್ರಾ ಅವರು ತನಿಖೆ ಹಂತ ಪ್ರಗತಿಯಲ್ಲಿದೆ, ತನಿಖೆ ನಡೀತಾ ಇದೆ, ವಿಚಾರಣೆ ನಡೀತಾ ಇದೆ ಅನ್ನುವಂತ ಮಾತನ್ನು ಹೇಳಿದ್ದಾರೆ. ಆಗ ಸುಪ್ರೀಂ ಕೋರ್ಟ್ ಪ್ರಶ್ನೆ ಮಾಡಿದೆ, ಎಷ್ಟು ದಿನ ಬೇಕಾಗ್ಬೋದು ನಿಮಗೆ ಈ ವಿಚಾರಣೆಯನ್ನ ಪೂರ್ಣಗೊಳಿಸ್ಲಿಕ್ಕೆ ಅಂತೇಳಿ. ಎಷ್ಟು ದಿನ ಬೇಕಾಗತ್ತೆ? ಇನ್ನೂರ ಎಪ್ಪತ್ತು, ಇನ್ನೂರ ಸರಿಸುಮಾರು ಇನ್ನೂರ ಎಪ್ಪತ್ತು ಸಾಕ್ಷಿಗಳು, ಇಷ್ಟೆಲ್ಲಾ ಸಾಕ್ಷಿಗಳಿದೆ, ಇದನ್ನೆಲ್ಲ ಪೂರ್ಣ ಮಾಡ್ಲಿಕ್ಕೆ ನಿಮಗೆ ಎಷ್ಟು ದಿನ ಬೇಕಾಗತ್ತೆ ಅಂದ್ರೆ ವಿಚಾರಣೆ ಪೂರ್ಣ ಆಗಿಲ್ಲ ಅನ್ನೋ ಒಂದು ಕಾರಣಕ್ಕಾಗಿ ಇವರಿಗೆ ಜಾಮೀನನ್ನು ಕೊಡಬೇಕು ಅಂತೇಳಿ ದರ್ಶನ್ ಅವರ ಪರ ವಕೀಲರು ಸಿದ್ಧಾರ್ಥ ದವೆ ಅವರು ಏನು ವಾದ ಮಾಡಿಸಿದ್ರು, ಅದಕ್ಕೆ ಪ್ರತಿಯಾಗಿ ಪ್ರಶ್ನೆಯನ್ನ ಮಾಡಿದೆ, ನಿಮಗೆ ಇನ್ನೆಷ್ಟು ದಿನ ಬೇಕಾಗತ್ತೆ ಅಂತೇಳಿ ವಿಚಾರಣೆಯನ್ನ ಮುಗಿಸ್ಲಿಕ್ಕೆ. ಕೊನೆಗೆ ಈ ಎಲ್ಲಾ ಆರೋಪಿಗಳ ಪರ ವಕೀಲರ ವಾದ ವಿವಾದಗಳನ್ನ ಸುಪ್ರೀಂ ಕೋರ್ಟ್ ಆಲಿಸಿ ಈಗ ಒಂದು ಸೂಚನೆಯನ್ನ ಕೊಟ್ಟಿದೆ. ಈಗೇನು ನೀವೆಲ್ಲ ಮಾತಾಡಿದರೆ ಇನ್ನೂ ಸಹ ಬೇರೆ ಬೇರೆ ಆರೋಪಿಗಳೇನಿದ್ರು ಜಾಮೀನು ಅವರು ಅವರ ಜಾಮೀನು ರದ್ದು ಮಾಡ್ಬೇಕು ಅಂತ ಹೇಳಿ ಏನು ನ್ಯಾಯಾಲಯದ ಮುಂದೆ ಕರ್ನಾಟಕ ಸರ್ಕಾರ ಮನವಿಯನ್ನು ಸಲ್ಲಿಸಿತ್ತು. ಅದು ಯಾರು? ಪವಿತ್ರ ಗೌಡ, ಪ್ರದೋಷ್, ಲಕ್ಷ್ಮಣ್, ನಾಗರಾಜ್, ಅನುಕುಮಾರ್, ಜಗದೀಶ್, ಇವರೆಲ್ಲರ ಪರ ಪರ ಏನೇನು ವಕೀಲರಿದ್ದಾರೆ ಅವರು ಸಹ ವಾದ ಮಂಡನೆ ಮಾಡ್ಬೇಕಾಗಿತ್ತು. ಕೊನೆಗೆ ಅಂತಿಮವಾಗಿ ಸುಪ್ರೀಂ ಕೋರ್ಟ್ ಏನ್ ಮಾಡಿದೆ, ನೀವೆಲ್ಲರೂ ಸಹ ಲಿಖಿತ ವಾದವನ್ನ ಮಂಡಿಸಿ, ನೀವ್ ಏನ್ ಹೇಳ್ಬೇಕು ಅಂತ ಹೇಳಿದಿರೋ ಅದನ್ನ ರಿಟರ್ನ್ ಅಲ್ಲಿ ಕೊಡಿ ಅಂತ ಎಲ್ಲಾ ಆರೋಪಿಗಳ ಪರ ವಕೀಲರಿಗೂ ಸಹ ಸೂಚನೆಯನ್ನು ಕೊಟ್ಟಿದೆ. ಮತ್ತು ಎಲ್ಲರೂ ಸಹ ಮೂರು ಪುಟಗಳ ಲಿಖಿತ ವಾದವನ್ನ ಕೊಡಬೇಕು ಅಂತ, ಸರ್ಕಾರದ ಪರ ಆಗಿರ್ಬೋದು ಮತ್ತು ಈ ಆರೋಪಿಗಳ ಪರ ಇರ್ತಕ್ಕಂಥ ವಕೀಲರಾಗಿರ್ಬೋದು, ಮೂರು ಪುಟಗಳ ಲಿಖಿತವಾದ ಪತ್ರವನ್ನ ಮಂಡಿಸಿ, ಮತ್ತೆ ಅದಕ್ಕೆ ಟೈಮ್ ಲಿಮಿಟ್ ಹಾಕಿದೆ, ಏಳು ದಿನಗಳಲ್ಲಿ ನೀವು ಈ ಲಿಖಿತವಾದ ಪತ್ರವನ್ನ ಕೊಡಬೇಕು ಅಂತೇಳಿ.
ಹಾಗಾಗಿ ಈ ಲಿಖಿತವಾದ ಪತ್ರ ಮಂಡನೆ ಆದ ನಂತರ ಸುಪ್ರೀಂ ಕೋರ್ಟ್ ಮತ್ತೆ ಕಲಾಪವನ್ನು ನಡೆಸಿ ಈಗೇನು ಆದೇಶವನ್ನ ಕಾಯ್ದಿರಿಸಿದೆ ಕರ್ನಾಟಕ ಸರ್ಕಾರ, ದರ್ಶನ್, ಪವಿತ್ರ ಗೌಡ ಮತ್ತು ಇತರರ ಜಾಮೀನು ಅರ್ಜಿಯನ್ನ ಜಾಮೀನನ್ನ ರದ್ದು ಮಾಡಬೇಕು ಅಂತ ಮೇಲ್ಮನವಿಯನ್ನು ಸಲ್ಲಿಸಿದೆ. ಈ ಮೇಲ್ಮನವಿಗೆ ಸಂಬಂಧಪಟ್ಟಂತೆ ಒಂದು ತೀರ್ಪನ್ನ ಕೊಡುವ ಸಾಧ್ಯತೆ ಇದೆ. ಈಗ ಇಲ್ಲಿ ಇನ್ನೊಂದಾಗತ್ತೆ, ದರ್ಶನ್ ಅವರ ಜಾಮೀನು ರದ್ದಾದ್ರೆ ಏನಾಗುತ್ತೆ ಅಥವಾ ಜಾಮೀನು ಕಂಟಿನ್ಯೂ ಆದ್ರೆ ಏನಾಗುತ್ತೆ ಅಂತಕ್ಕಂಥ ಒಂದು ಪ್ರಶ್ನೆ ಇದೆ. ಈಗ ಜಾಮೀನು ರದ್ದಾದ್ರೆ ಜಾಮೀನು ರದ್ದಾದ್ರೆ ದರ್ಶನ್ ಅವರು ಮತ್ತೆ ಜೈಲಿಗೆ ಹೋಗ್ಬೇಕಾಗಿ ಬರುತ್ತೆ, ಯಾವುದೇ ಅನುಮಾನ ಇಲ್ಲ. ಸುಪ್ರೀಂ ಕೋರ್ಟ್ ಅವರ ಜಾಮೀನನ್ನು ತಿರಸ್ಕರಿಸಿದ್ರೆ ಅವರು ಮತ್ತೆ ಜೈಲಿಗೆ ಹೋಗ್ಬೇಕು. ಮತ್ತೆ ಅವರು ಜಾಮೀನು ಅರ್ಜಿಯನ್ನ ಅವರು ಸುಪ್ರೀಂ ಕೋರ್ಟ್ ಎದುರೇ ಮಂಡಿಸ್ಬೇಕಾಗತ್ತೆ, ಅಥವಾ ಇಲ್ಲಿ ಪ್ರಕರಣದ ಏನು ವಿಚಾರಣೆ ನಡೀತಾ ಇದೆ ಇದು ಒಂದು ಹಂತಕ್ಕಾದ್ರೂ ಬರ್ಬೇಕಾಗತ್ತೆ. ಅವರು ಮತ್ತೆ ಜಾಮೀನು ಅರ್ಜಿನ ಸಲ್ಲಿಸಲಿಕ್ಕೆ ಆಗೋದಿಲ್ಲ. ಹಾಗಾಗಿ ದರ್ಶನ್ ಅವರ ಜಾಮೀನು ರದ್ದಾದ್ರೆ ತುಂಬಾ ಆತಂಕದ ವಾತಾವರಣ ಇದೆ, ಏನಾಗುತ್ತೆ ಅಂತ ನೋಡ್ಬೇಕಾಗಿದೆ. ಇನ್ನ ದರ್ಶನ್ ಅವರ ಜಾಮೀನು, ಅವರಿಗೆ ಜಾಮೀನು ಮುಂದುವರೆದ್ರೆ ದರ್ಶನ್ ಅವರು ಸದ್ಯ ರಿಲೀಫ್ ಆಗ್ತಾರೆ. ಯಾಕಂದ್ರೆ ಸುಪ್ರೀಂ ಕೋರ್ಟ್ ಅಲ್ಲೇ ಜಾಮೀನು ಸಿಕ್ಕ ನಂತರ ಬಹುತೇಕ ಈ ವಿಚಾರಣೆ ಪೂರ್ಣ ಆಗೋವರೆಗೂ, ಅಂದ್ರೆ ದರ್ಶನ್ ಅವರು ಆ ಆರೋಪದ ಆರೋಪವನ್ನು ಎಸಗಿದ್ದಾರೆ, ದರ್ಶನ್ ಅವರು ನೇರವಾಗಿ ಭಾಗಿ ಭಾಗಿಯಾಗಿದ್ದಾರೆ ಅನ್ನೋದು ಸಾಬೀತಾಗುವವರೆಗೂ ಸಹ ಅವರು ಮತ್ತೆ ಜೈಲಿಗೆ ಹೋಗುವ ಸಾಧ್ಯತೆ ಕಡಿಮೆ. ಅದು ವಿಚಾರಣೆ ನಂತರ ಗೊತ್ತಾಗಬೇಕಾದಂತ ಅಂಶಗಳಿದು. ಸಂಪೂರ್ಣ ಸಾಕ್ಷಿ ವಿಚಾರಣೆ ಆದ್ಮೇಲೆ, ವಾದ ವಿವಾದ ಆದ್ಮೇಲೆ, ಎಲ್ಲವೂ ಆದ್ಮೇಲೆ ಗೊತ್ತಾಗಬೇಕಾದಂತ ವಿಚಾರಗಳು. ಆದ್ರೆ ಜಾಮೀನು ಸಿಕ್ಕರೆ ಸದ್ಯಕ್ಕಂತೂ ದರ್ಶನ್ ಅವರಿಗೆ ಈ ಕೇಸ್ ಮುಗಿಯೋವರೆಗೂ ಮತ್ತೆ ಯಾವ ಅಡೆತಡೆ ಇರೋದಿಲ್ಲ. ಆದ್ರೆ ದರ್ಶನ್ ಜೈಲಿಗೆ ಹೋದ್ರೆ ಒಂದು ಈ ಡೆವಿಲ್ ಸಿನಿಮಾದ ಶೂಟಿಂಗ್ ಏನು ನಡೀತಾ ಇದೆ, ಇನ್ಕಂಪ್ಲೀಟ್ ಆಗಿದೆ, ಇದಕ್ಕೆ ತೊಂದರೆ ಆಗುತ್ತೆ. ಮತ್ತೆ ಅವರು ಬೇರೆ ಬೇರೆ ಸಿನಿಮಾಗಳು ಏನು ಲಾಂಚ್ ಮಾಡಕ್ಕೆ ಅಂತ ಹೊರಟಿದ್ರು, ಅವುಗಳಿಗೂ ಸಹ ಸಮಸ್ಯೆ ಆಗುತ್ತೆ. ಅದು ಇಷ್ಟು ವರ್ಷದಿಂದ ಚರ್ಚೆ ಆಗ್ತಾ ಇರ್ತಕ್ಕಂಥ ವಿಷಯಗಳೇ ಆಗಿದೆ. ಹಾಗಾಗಿ ಇನ್ನ ಸರಿಸುಮಾರು ಏಳು ದಿನಗಳವರೆಗೆ ಅವ್ರಿಗೆ ಕಾಲಾವಕಾಶ ಕೊಟ್ಟಿದೆ ಲಿಖಿತವಾದ ಪತ್ರವನ್ನು ಮಂಡಿಸ್ಲಿಕ್ಕೆ. ಲಿಖಿತವಾದ ಪತ್ರವನ್ನು ಮಂಡಿಸಿ ಅದಾದ ನಂತರ ಬಹುಶಃ ಬಹುಶಃ ಒಂದು ಮೂರು ದಿನಗಳು, ಆ ಮೂರು ದಿನಗಳು ನಂತರ ಸುಪ್ರೀಂ ಕೋರ್ಟ್ ಮತ್ತೆ ಕಲಾಪ ನಡೆದು ಸರಿಸುಮಾರು ಹತ್ತು ದಿನಗಳು ಹತ್ತು ದಿನಗಳ ಕಾಲ ದರ್ಶನ್ ಅವರಿಗೆ ಜಾಮೀನು ಚಾಲ್ತಿಯಲ್ಲಿರುತ್ತೆ. ಹತ್ತು ದಿನಗಳ ಕಾಲ ನಂತರ ಏನಾಗುತ್ತೆ ಅದನ್ನ ನೋಡ್ಬೇಕಾಗಿದೆ. ಸುಪ್ರೀಂ ಕೋರ್ಟ್ ಪರ್ದಿವಾಲಾ ಅವರ ನೇತೃತ್ವದ ಪೀಠ ಈ ದಿಸೆಯಲ್ಲಿ ಯಾವ ಕ್ರಮಗಳನ್ನ ಕೈಗೊಳ್ಳುತ್ತೆ, ಯಾವ ಆದೇಶವನ್ನು ಕೊಡುತ್ತೆ ಅಂತ ಕಾದ್ ನೋಡ್ಬೇಕಾಗಿದೆ ಮೇಘನ್.
ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.